ಕಾಕ ಮಗನ ಕರ್ಕೊಂಡು ಹೋದ. ಅಂದ್ರ ಅವರಪ್ಪ ಸತ್ತಿದ್ದ, ಇವ ಕಾಕ ಕನ್ಯಾ ನೋಡಾಕ್ ಕನ್ಯಾ ನೋಡಾಕ್ ನೋಡಿದ್ರು, ನೋಡೋದು ಗೊತ್ತದ, ನೋಡಿದ್ರು ಪಾಸಾತು. ಮತ್ತ ಅವ ಕೊಡವ ಹುಡುಗಿ ತಂದಿ. ಅಳಿಯನನ್ನ ಕುರಿತಾಗಿ ಆ ಹುಡುಗನ ಕಾಕನ ಕೇಳಿದ್ನಂತ, ಏನ್ರಿ ನಿಮ್ಮ ಹುಡುಗಿ ಏನು ಓದ್ಯಾನ? ಏ ನಮ್ಮ ಹುಡುಗ ಭಾಳ ಓದ್ಯಾನ್ರಿ, ಭಾಳ ಅಂದ್ರೆ ಭಾಳ. ಏನು ಭಾಳ? ಅರವತ್ನಾಲ್ಕು ವಿದ್ಯೆಗಳಲ್ಲಿ ಅರವತ್ತು ಓದ್ಯಾನ ಅಂದವ. ನಮ್ಮ ದೇಶದ ವಿದ್ಯೆಗಳು ಎಷ್ಟು ಅಂದರೆ ಚೌಸಷ್ಟಿ ವಿದ್ಯೆಗಳು ಅಂತ ಕರೀತಾರೆ. ಸಿಕ್ಸ್ಟಿ ಫೋರ್, ಅರವತ್ನಾಲ್ಕು. ಅರವತ್ನಾಲ್ಕು ವಿದ್ಯೆಗಳಲ್ಲಿ ಅರವತ್ತು ಓದ್ಯಾನ ಅಂದುಗಳೇ ಅವ ಮಾವ ಹಿರಿಯರಿಗ್ಗಿದ. ಏನ್ರಿ ಒಂದ ಎರಡು ಅರವತ್ತು ಅರವತ್ತು ಓದ್ಯಾನ, ಭಾಳ ಚಲೋ ಆತು. ಅವ ಅಷ್ಟಕ್ಕೆ ಸುಮ್ಮ ಇರ್ಬೇಕಿಲ್ರಿ. ಅವು ಓದ್ಲಾರ್ದು ನಾಲ್ಕು ಯಾವ್ರಿ ಅಂತ ಕೇಳಿದ ಅವ. ಓದಿದು ಅರವತ್ತ, ಹಾ ಓದ್ಲಾರ್ದು ನಾಲ್ಕು ಯಾವ ಅಂತ ಕೇಳಿದ ಅವ. ಆವಾಗ ಕಾಕ ಹೇಳಿದ್ನಂತ, ಮೊದಲನೇದು ಓದಾಕ ಬರಂಗಿಲ್ಲ, ಎರಡನೇದು ಬರ್ಯಾಕ ಬರಂಗಿಲ್ಲ, ಮೂರನೇದು ಯಾವ್ದ್ರಿ ಅಂದ. ತನಗೂ ತಿಳಿಯಂಗಿಲ್ಲ, ಹೇಳಿದವ್ರ ಮಾತು ಕೇಳಂಗಿಲ್ಲ. ಇವ ನಾಲ್ಕು ಮುಗಿದು ಹೋತು. ಜೀವನಕ್ಕೆ ಬೇಕಾಗಿದ್ದ ಈ ನಾಲ್ಕರಾಗ ಒಂದೋ ಎರಡೋ, ಇವು ನಾಲ್ಕ ಇಲ್ಲ ಅರವತ್ತದಾವ, ತಗೊಂಡು ಮಾಡ್ತೀರೇನು? ಹಾ, ಮೊದಲನೇದು ಓದಕ್ಕೆ ಬರಂಗಿಲ್ಲ, ಎರಡನೇದು ಬರ್ಯಾಕ ಬರಂಗಿಲ್ಲ, ತನಗಂತೂ ಏನೂ ತಿಳಿಯಂಗಿಲ್ಲ. ಇನ್ನು ತಿಳಿಲಿಲ್ಲ ಓಕೆ, ತಿಳಿದವರು ಮಾತಾದ್ರೂ ಕೇಳುವ ಸೌಜನ್ಯ ಇದ್ರಾದ್ರೂ ಕೂಡ ಜೀವನ ಉದ್ಧಾರ ಆಗ್ತದೆ. ಹೇಳಿದವ್ರ ಮಾತು ಕೇಳಂಗಿಲ್ಲ, ಬಲ ಎಡವಟ್ಟ. ಯಪ್ಪ ನಿನ್ನ ಮಗ ಬಹಳ ದೊಡ್ಡ ಅವದಾನ, ಅವ ಅರವತ್ತು ಓದಿದ್ರೂ ಅಡ್ಡಿ ಇಲ್ಲ, ಇವ ನಾಕ ಬರಂಗಿಲ್ಲ ಅಂದ್ರೆ ನನ್ನ ಮಗಳನ್ನ ಕೊಡಂಗಿಲ್ಲ ಅಂದವ. ಏನ್ರಿ, ಜೀವನಕ್ಕೆ ಬೇಕಾಗಿರುವಂಥ ವಿದ್ಯೆ ಒಂದು ಬೇರೆ ಇದೆ. ಅದು ಅರಿವಿನ ವಿದ್ಯೆ, ಅದು ಆಧ್ಯಾತ್ಮದ ವಿದ್ಯೆ, ಅದು ತನ್ನನ್ನು ತಾನು ಅರಿತು ಅರಿವಿನ ಎಚ್ಚರಿಕೆಯಿಂದ ಬಾಳುವಂಥ ವಿದ್ಯೆ. ಇದೇ ನಿಜವಾದ ಬದುಕಿನ ದಾರಿ ಬಂಧುಗಳೇ. ಅಂತ ಅರಿವಿನ ಗುರುವಾಗಿರುವಂಥ ಅಜಗಣ್ಣ ತಂದೆ ತಾಯಿಗಳು ತೀರಿದ ಮೇಲೆ ಪ್ರೀತಿಯ ಸಹೋದರಿಯಾಗಿರುವಂಥ ಮುಕ್ತಾಯಿಯನ್ನ ಅಕ್ಕರೆಯಿಂದ, ಮಮತೆಯಿಂದ, ವಾತ್ಸಲ್ಯದಿಂದ, ಪ್ರೀತಿಯಿಂದ, ಕರುಣೆಯಿಂದ, ಸದ್ಭಾವದಿಂದ, ಸದ್ಭಕ್ತಿಯಿಂದ, ಸುಜ್ಞಾನದಿಂದ ಅರಿವಿನ ಪುತ್ತಳಿಯಾಗುವಂತೆ ರೂಪಿಸಿದ. ಎಂಥ ಅಣ್ಣ ಜಗತ್ತಿನೊಳಗ ಅಜಗಣ್ಣ ತನ್ನ ಸ್ವಾನುಭವದ ನಿಲುವಿನ ನೆಲೆಯನ್ನ ಮುಕ್ತಾಯಕ್ಕಳಿಗೆ ತಿಳಿಸಿಕೊಡ್ತಾನ. ಅವ್ವ, ಒಂದು ಒಂದು ಹೇಳುವ ತಂಗಿ, ಪರಮಾತ್ಮ ಒಂದು. ಎರಡೆಂದು ಹೇಳವ್ವ ತಂಗಿ, ಶಿವ ಜೀವಾತ್ಮಗಳೆರಡು. ಮೂರೆಂದು ಹೇಳುವ ತಂಗಿ, ಸ್ಥೂಲ ಸೂಕ್ಷ್ಮ ಕಾರಣ ಶರೀರಗಳು ಮೂರು. ನಾಲ್ಕು ಹೇಳವ್ವ ತಂಗಿ, ಚತುರ್ವಿಧ ಪುರುಷಾರ್ಥಗಳು ನಾಲ್ಕು. ಧರ್ಮ, ಅರ್ಥ, ಕಾಮ, ಮೋಕ್ಷ. ಐದೆಂದು ಹೇಳವ್ವ ತಂಗಿ, ಪಂಚಾಚಾರಗಳು ಐದು. ಲಿಂಗಾಚಾರ, ಸದಾಚಾರ, ಶಿವಾಚಾರ, ಗಣಾಚಾರ, ಮೃತ್ಯಾಚಾರ ಐದು. ಆರೆಂದು ಹೇಳವ್ವ ತಂಗಿ, ಸ್ಥಳಗಳು ಆರು, ಷಟ್ ಸ್ಥಳಗಳು ಆರು. ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯನ ಇರುವು ಅಜಗಣ್ಣ ತಾಯಿ ಮುಕ್ತಾಯಿ. ಏಳೆಂದು ಹೇಳುವ ತಂಗಿ, ಸಪ್ತಶೀಲಗಳು ಏಳು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಪರಮಾತ್ಮನ ಒಲಿಸಿಕೊಳ್ಳುವ ಸಾಧನೆ ತಂಗಿ. ಎಂಟೆಂದು ಹೇಳುವ ತಂಗಿ, ಅಷ್ಟಾವರಣಗಳು ಎಂಟು. ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ ಮತ್ತು ಪ್ರಸಾದ.
ಒಂಬತ್ತೆಂದು ಹೇಳುವ ತಂಗಿ, ನವಸಕೀಲಗಳೊಂಬತ್ತು, ನವಚಕ್ರಗಳೊಂಬತ್ತು, ಅವುಗಳಿಗೆ ಸಂಬಂಧವಾಗಿ ನವಲಿಂಗಗಳೊಂಬತ್ತು. ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ, ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ, ಪ್ರಸಾದಲಿಂಗ, ಮಹಾಲಿಂಗ ನೋಡಾ ತಂಗಿ. ಇವುಗಳ ಅರಿವೇ ಹತ್ತೆಂದು ಹೇಳುವ ತಂಗಿ ಮುಕ್ತಾಯಿ ಮುಕ್ತಾಯಿ ಅಜಗಣ್ಣನ ತಂಗಿ, ಹತ್ತೆಂದು ಹೇಳವ್ವ ಮುಕ್ತಿ ಶಿಖರವ ಹತ್ತವ್ವ, ಮುಕ್ತಾಯಿ ನೀನಾಗವ್ವ, ಮುಕ್ತಾಯಿ ನೀನಾಗವ್ವ. ಎಂತ ಅಜಗಣ್ಣ! ಶರಣ ಧರ್ಮದ ಅನುಭವದ ಗಟ್ಟಿಯಾಗಿರುವಂತ ಅರಿವಿನ ಮೂರ್ತಿ ಅಜಗಣ್ಣ ಅಂತರಂಗದ ಆಧ್ಯಾತ್ಮದ ಜ್ಞಾನವನ್ನ ನಿತ್ಯ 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 ತುತ್ತಾಗಿ, ಪ್ರಸಾದವಾಗಿ, ಭಕ್ತಿಯಾಗಿ, ಸಂಸ್ಕಾರವಾಗಿ ತಂಗಿಯೊಳಗ ತುಂಬಿದ ಆಧ್ಯಾತ್ಮದ ಪುತ್ಥಳಿಯಾಗಿ ಮುಕ್ತಾಯಿ ನಿತ್ಯ ನಿತ್ಯ ಅಣ್ಣ ಒಕ್ಕಲುತನವನ್ನ ಮಾಡಿದರೆ ಅಣ್ಣನಿಗೆ ಸಹ ಕಾರವನ್ನ ಮಾಡುವುದರ ಮೂಲಕ ಹೊಲಕ್ಕೆ ಹೋಗುವಾಗ ಬುತ್ತಿಯನ್ನ ಕಟ್ಟಿ ಅಣ್ಣನ ಸೇವೆಗೆ ಸಕಲ ರೀತಿಯ ವ್ಯವಸ್ಥೆಗಳನ್ನ ಮಾಡಿ ತಾಯಿಯಾಗಿ ಮುಕ್ತಾಯಿ ಸೇವೆಯನ್ನ ಮಾಡ್ತಾ ಅಪರೂಪದ ಅಣ್ಣ ತಂಗಿಯರಾಗಿ ಎಲ್ಲರಿಗೂ ಆದರ್ಶವನ್ನ ನೀಡುವಂತ ಶರಣ ಜೀವಿಗಳಾಗಿ ಬಾಳ್ತಾ ಇರುವಾಗ ಒಂದು ಸಲ ಅಜಗಣ್ಣ ಬೆಳಗಿನ ಜಾವ ಸ್ನಾನ ಲಿಂಗಾರ್ಚನೆಯನ್ನ ಮುಗಿಸಿಕೊಂಡು ತನ್ನ ಕೃಷಿ ಕಾಯಕಕ್ಕಾಗಿ ಹೊರಟಿರುವಾಗ ಲಕ್ಕುಂಡಿ ಗ್ರಾಮದ ಆ ಓಣಿಯೊಳಗಿರುವಂತ ತಾಯಂದಿರು ಅಜಗಣ್ಣನನ್ನ ನೋಡಿ ಅಂದ್ರಂತೆ, ಅಜಗಣ್ಣ, ನಿನಗೂ ವಯಸ್ಸಾಯ್ತು, ನಿನ್ನ ತಂಗಿಗೂ ವಯಸ್ಸಾಗಿದೆ, ತಂದೆ ತಾಯಿಗಳು ತೀರಿಕೊಂಡು ಇನ್ನೇನು ಕೆಲವು ತಿಂಗಳುಗಳಲ್ಲಿ ಒಂದು ವರ್ಷ ತುಂಬುತ್ತದ ಅಪ್ಪ. ಲೌಕಿಕ ಆಚರಣೆಯೊಳಗ ಹಿರಿಯರು ತೀರಿದ ಮೇಲೆ ಒಂದು ವರ್ಷದೊಳಗಾಗಿನೇ ಮನೆಯೊಳಗ ಮಂಗಲ ಕಾರ್ಯಗಳು ನಡೆಯಬೇಕು. ತುಂಬ ಯೌವನದಿಂದ ತುಂಬಿ ನಿಂತಿರುವಂತ ನಿನ್ನ ತಂಗಿಯ ಮದುವೆಯನ್ನಾದರೂ ಮಾಡು, ಇಲ್ಲ ನೀನಾದರೂ ಮದುವೆ ಮಾಡ್ಕೋ ಅಂದ್ರು.
ನೋಡಿ, ಮದುವೆ ಅನ್ನುವಂಥ ಹುಚ್ಚ ಇರಲಿಲ್ಲ ಅಜಗಣ್ಣನಿಗೆ. ಮದುವೆ ಅಂದುಗಳೇ ಹಾ ಅಂದ ಅಜಗಣ್ಣ. ಯಾಕಂದ್ರೆ ಮದುವೆ ಅನ್ನೋದು ಬಹಳ ಮಜಾ ಅದ ರೀ ಅದು. ಮದುವೆ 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 ಅದೆಂತ ಪದವೇ ಮದುವೆ. ಮದುವೆ ಅಂದ್ರೆ ಸಾಕು, ಆಧಾರದಂತೂ ಮುಗ್ದದ ಕತಿರಿ. ಅನುಭವ ಏನಾಗ್ಯದ ಅಂದ್ರೆ ಯಾಕಾರ ಆದಿವೋ ಯಪ್ಪ ಹಿಂಗ ಹಿಂಗ ಹಾ ಹಿಂಗಾಗ್ಯದ. ನೈಂಟಿ ಪರ್ಸೆಂಟ್ ಹಿಂಗಾಗ್ಯದ, ಎಲ್ಲೋ ಸುಮ್ಮ ಟೆನ್ ಪರ್ಸೆಂಟ್ ಹಾ ಇಲ್ರಿ ಅನ್ನೋರು ಇದ್ರೆ ಹೇಳ್ರಿ ನೋಡೋಣ, ಹಂಗಾಗ್ಯದ. ಆಗುವಾಗ ಭಾಳ ಚಂದ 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 ಚಂದ, ಆದಮೇಲೆ ಹಾ ಸುಮ್ಮ ನಾವು ಹಂಗ ಅಪ್ಪಗಳು ಹಂಗ ಪ್ರವಚನ ಹೇಳ್ಕೋತ ಸುಮ್ಮ ಹಿಂಗೆ ಹೊಂಟಿದ್ರೆ ಚಲೋ ಇತ್ತು ಹಂಗ ಹಂಗ ಅನಿಸ್ತದಲ್ರಿ. ಲೌಕಿಕ ನೋಡ್ತೀವಲ್ಲ, ಮಾತಾಡ್ತಿರ್ತಾರೆ ಜನ. ಕನ್ನಡದೊಳಗೊಂದು ಗಾದೆ ಮಾತದ ರೀ, ಮದುವೆ ಆಗೋತನ ಹುಚ್ಚು ಬಿಡಂಗಿಲ್ಲ ಅಂತ, ಹುಚ್ಚು ಬಿಡೋತನ ಮದುವೆ ಆಗಂಗಿಲ್ಲ ಅಂತ. ಹಿಂಗಂದಾರ ಏನ್ರಿ? ಮದುವೆ ಆಗೋತನ ಹುಚ್ಚು ಬಿಡಂಗಿಲ್ಲ. ಯಾರಿಗೆ? ಆಗುವವರಿಗೆ. ಆಗಬೇಕು ಆಗಬೇಕು ಆಗಬೇಕು. ಮತ್ತು ಅದೇ ಚಿಂತೆಯೊಳಗೆ ಹುಚ್ಚಿಡಿತು ಅಂದ್ರ ಮದುವೆ ಆಗಂಗಿಲ್ಲ. ಹುಚ್ಚಿಗೆ ಯಾರು ಕೊಡ್ತಾರೆ? ಕಟ್ಟಿ ಮೇಲೆ ಕೂತಿದ್ರಂತ ನಾಲ್ಕು ಮಂದಿ ಗೆಳೆಯರು, ಮೂರು ಮಂದಿಗೆ ಮದುವೆ ಆಗಿತ್ತು, ಒಬ್ಬವಾಗ ಆಗಿರ್ಲಿಲ್ಲ. ಇವ್ರು ಮೂವರು ಒಂದು ಎರಡು ಹಡ್ದಿದ್ರಾಗ್ಲೇ, ಇವಂದು ಇನ್ನೂ ಅವ್ರ ಅಪ್ಪ ಅವ ಲಗ್ನನ ಮಾಡಿದ್ದಿಲ್ಲ ಕಟ್ಟಿ ಮೇಲೆ. ಹಾ ಇವ್ರು ಗೆಳೆಯರು ಕೂಡಿದಾಗ ಬಹಳ ಮಜಾ ಮಜಾ ಇರ್ತದ್ರಿ. ಇವತ್ತು ಮಧ್ಯಾಹ್ನ ಎಲ್ಲ ನಮ್ಮ ಕಂಪನಿ ಕೂಡಿತ್ರಿ, ಭಾಳ ಮಜಾ ಮಜಾ ನಡೆದಿತ್ತು. ಲೋಕಾನುಭವ ಶಿವಾನುಭವ ಎಲ್ಲ ನಡೆದಿತ್ತು. ಹ್ಮ್ ಕಟ್ಟಿ ಮೇಲೆ ಕೂತಾರ ಆ ಅಂತ ಮಾತಾಡ್ಕೋತ ಮಾತಾಡ್ಕೋತ ಅವ್ರ ಮೂವರು ಕೂಡಿ ಇವಂಗಂದ್ರು, ಲೇ ನಿಮ್ಮಪ್ಪ ಅವ್ವ ನಿನಗೇನು ಲಗ್ನ ಅದು ಮಾಡ್ತಾರೋ ಇಲ್ಲೋ, ಏನು ಹಿಂಗ ಕುಣಿಯಾಗಿಡ್ತಾರೋ, ನಮ್ಮ ವಾರ್ಗ್ಯಾವ ನೀನು ದೋಸ್ತ, ನಮ್ಮದು ಲಗ್ನ ಆಗಿ ಒಂದು ಎರಡು ಹಡ್ದಿವಿ, ನೀ ಹಿಂಗ ಕುಂತಿಯಲ್ಲೋ ಅಂದ್ರ ಅವ್ರು. ಇವಾಗ ಭಾರಿ ಸಿಟ್ಟು ಬತ್ರಿ. ಅದ ಸಿಟ್ಟಿನ್ಯಾಗ ಕಟ್ಟಿಯಿಂದ ಕೆಳಗೆ ಜಿಗದವನ ಸೀದಾ ಮನೆ ಕಡೆ ಬರ್ತಿದ್ದ. ಇನ್ನೇನು ಹೊತ್ತು ಮುಳುಗೋ ಟೈಮ್ ಆಗಿತ್ತು. ಅವ್ವ ಚಂದ ಒಳಗೆ ಬಿಸಿ ರೊಟ್ಟಿ ಪಲ್ಯ ಎಲ್ಲ ಮಾಡಾಕತ್ತಿದ್ಲು. ಇವ ಒಳಗ ಸಿಟ್ಟಿನಿಂದ ಬಂದ, ಇವತ್ತು ಏನಾರ ಆಗಲಿ, ಹಾ ಹಂಗರಾಗ್ಲಿ ಹಿಂಗರಾಗ್ಲಿ ಕೇಳೇ ಬಿಡ್ಬೇಕಂತ ಹಿಂಗ ಒಳಗೆ ಬರ್ತಿದ್ದ. ಬರುವಾಗ ಪಡಸಾಲೆಗ ಅಪ್ಪ ನಿಂತಿದ್ದ. ಯಾಕಂದ್ರೆ ಅವನು ಅಡ್ದವ ಇವ, ಅವನ ಕಲ್ಯಾಣ ಗುಣ ಇವನಿಗೆ ಗೊತ್ತಲ್ಲ. ಹಾ ಇದೇನು ಸಿಟ್ಟಿಗೆದ್ದು ಬರ್ತಿತ್ರಿ ಆಸಾಮಿ. ಹಿಂಗ ಒಳಗೆ ಬರೋ ಮುಂದ ಅವ ಅಪ್ಪಂದ, ತಮ್ಯ ನಿನ್ನೆ ಇಲ್ಲೇ ಮಿರಜ್ಗೆ ಹೋಗಿ ಕನ್ಯಾ ನೋಡಿ ಬಂದೀನಿ ಅಂದ.
ಇದೇನು ಸಿಟ್ಟಿಗೆದ್ದು ಬಂದಿತ್ತಲ್ರಿ, ಟುಸ್ ಅಂತ ಸಿಟ್ಟ ಎಳಿತ. ಹೌದೇನಪ್ಪ ಅನ್ಕೊಂತ ಒಳಗೆ ಹೋದ. ಒಳಗೆ ಹೋಗಿ ಅವ್ವ ರೊಟ್ಟಿ ಬಡ್ಕೋತ ಕೂತಿತ್ತು ಪಾಪ. ಅವನು ಕೇಳಿದ್ನಂತ ತಲೆ ತೋರಿಸ್ಕೊತ, ಅಪ್ಪ ಹಿಂಗಂದ, ಏನಪ್ಪ ನಿನ್ನೆ ಎಲ್ಲಿಗೆ ಹೋಗಿದ್ರು ನನಗೂ ಗೊತ್ತಿಲ್ಲ ಅಂದಾಕಿ. ನಿಮಗೆ ಹೇಳ್ತೀನಿ ಚಂದ ಚಂದ ನಿಮಗೆ ಹೇಳ್ತೀನಿ ಯಪ್ಪ, ಬಿಸಿ ಅಡಿಗೆ ಆಗ್ಯದ ಊಟ ಮಾಡು ಅಂದ್ಲವ್ವ. ಚಂದ ಮುಖ ತೊಳೆದ ಕೂತ, ಒಳ್ಳೆ ವಯಸ್ಸಿನ ಹುಡುಗ, ಬಿಳಿಜೋಳದ ಬಿಸಿ ರೊಟ್ಟಿ ಪಲ್ಲೆ ಹೆಸರು ಗುಗ್ರಿ ಚಂದ ತಗೊಂಡ ತಗೊಂಡ ತಗೊಂಡ. ಯಾಕಂದ್ರೆ ಮದುವೆ ಅನ್ನೋದು ಕೇಳಿದ್ನಲ್ಲ ಸುದ್ದಿ, ಆ ಸುದ್ದಿಯೊಳಗೆ ದಿನ ನಾಲ್ಕು ತಗೊಳ ಎಂಟು ತಗೊಂಡು ಇವತ್ತು ಕಂಠ ಮಠ ಉಂಡ ಉಣ್ಣೋತಿಗೆ ಆಗಲೇ ಮಲಗೋ ಹೊತ್ತ ಆಗಿತ್ತು. ಏನ್ರಿ ಬ್ಯಾಸ್ಗೆ ಟೈಮ, ಕೆಳಗೊಂದು ಹಾಸ್ಕೊಳಕ ಮ್ಯಾಲೆ ಒಂದು ಹೊದ್ಕೊಳಕ ತಗೊಂಡ ಮನೆ ಮುಂದೆ ಕಟ್ಟಿಗೆ ಮಲಗಿದ್ನಂತ. ಮಲಗ್ಯಾನ, ಕೆಳಗೊಂದು ಕೌದಿ ಮ್ಯಾಲೊಂದು ಕೌದಿ, ಇಂಡಿಯನ್ ರಗ್, ಇಂಡಿಯನ್ ರಗ್. ಕೌದಿನ ಭಾಳ ಚಲೋ ರೀ, ಅದ್ರಾಗ ಮಲಗಬೇಕು, ಕೊನೆಗೆ ಅದ್ರಾಗ ಹೋಗೋದಿರ್ತದ. ನೀವು ಜಪಾನ್ ಬೆಡ್ನ್ಯಾಗ ಮಲಗಿದ್ರು ಬೆಡ್ ಯಾರು ಹೊರಗೆ ಒಯ್ಯಂಗಿಲ್ಲ, ಕೌದ್ಯಾಗ ಅದು ಬೆಡ್ ಇಲ್ಲೇ ಎ ಸಿ ರೂಮ್ನ್ಯಾಗ. ನಿಮ್ ಕೂಡ ಆ ಬೆಡ್ ಕಳಿಸಿದ್ರು ಮುಂದೆ ತರೋ ಯೋಗ್ಯತೆ ಅವಂಗಿರ್ಬೇಕಲ್ಲ, ಒಂದ್ ಲಕ್ಷ ರೂಪಾಯಿ ಅದಕ್ಕೆ ಒಂಟುಂಟ್ಲೆ ಕಳಿಸ್ತಾರೆ ಇದನ್ನ. ಆ ನಿಮ್ಗೆ ಹೇಳ್ತೀನಿ ರೀ, ಇದೇನ ಕೌದಿ ಹಾಸ್ಕೊಂಡು ಮ್ಯಾಲ ಒಂದಿಟ್ಟು ಹೊದ್ಕೊಂಡು ಮಲಗಿತ್ತು. ಮಲಗಿದಲ್ಲೇ ಮದುವೆ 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 ಅನ್ಕೋತ ಗಾಢವಾದ ನಿದ್ರ್ಯಾಗ ಕನಸ ಕೌದ್ಯಾಗ ಅಪ್ಪ ಹೋಗಿ ನೋಡಿ ಬಂದಂಗಾತ್, ಕನ್ಯಾ ಪಾಸ್ ಆದಂಗಾತ್, ಲಗ್ನ ಆದಂಗಾತ್, ಹೆಂಡತಿ ನಡ್ಯಾಕ ಬಂದಂಗ. ಮತ್ ಬಂದ ಮೇಲೆ ಸಂಸಾರ ಶುರು ಆಯ್ತು, ತೊಳೆಯೋದು ಬಳೆಯೋದು ಭಾಂಡೆ ಪಾತ್ರಿ ಅದು ಇದು ತಾಯಿಗಳ್ದು ಇಟ್ಟು ಕೆಲಸ ಇರ್ತದಲ್ಲ. ರಾತ್ರಿ ಹನ್ನೆರಡಕ್ಕೆಲ್ಲ ಮಾಡಿ ಮಲಗ್ತಾವ ನಮ್ಮ ತಾಯಿಗಳು. ಮುಂಜಾನೆ ಇವ್ರು ಆರಾಮ್ ಇನ್ನೂ ರಾಜನ ಮಲಗಿದಂಗೆ ಮಲಗಿರ್ತಾರ, ಅವು ಜಲ್ದಿ ಎದ್ದು ಮತ್ತೆ ಕೆಲಸಕ್ಕೆ ತೊಡಗಿರ್ತಾವ. ತಾಯಂದಿರ ತ್ಯಾಗದ ಮುಂದೆ ನಮಗೇನಿಲ್ರಿ, ಇವು ಆರಾಮ್ ಇವು ಏನ್ರಿ. ಹಂಗ ಆ ತಾಯಿ ರಾತ್ರಿ ಎಲ್ಲಾ ಮುಗಿಸಿ ಮಲಗು ಕೋಣಿಗೆ ಬಂದ್ಲಂತ. ಇದೆಲ್ಲ ಕನಸ್ನ್ಯಾಗ್ರಿ, ಮತ್ತೆ ನಿಜ ಅಲ್ಲ, ಕೌದ್ಯಾಗ ಕನಸ್ನ್ಯಾಗ. ಆಕಿ ಬಂದ್ಲು. ಬಂದಾಗ ಏನಾಗಿತ್ತು ಅಂದ್ರ, ಅವ್ರೇನು ಪೌಣ್ಯಾರು ಬೀಗರು ಕಾಟ್ ಕೊಟ್ಟಿದ್ರಲ್ಲ ಲಗ್ನದಾಗ, ಕನಸ್ನ್ಯಾಗಿದ್ದು ಡಬಲ್ ಕಾಟ್. ಕಾಟ್ ಮೇಲೆ ಇದೊಂದ ಬಿದ್ದಿತ್ರಿ ಹುಚ್ಚು ಬಿದ್ದಂಗ. ಪಾಪ ಆಕಿ ಬಂದಾಕಿ ಅಂದ್ಲು, ಅಲ್ರಿ ನನಗೊಟ್ಟು ಜಾಗ ಬೇಕ್ರಲ್ಲ, ಸ್ವಲ್ಪ ಸರೀರಿ ಅಂದ್ಲು. ಇವ ಸ್ವಲ್ಪ ಸರ್ದ, ಇನ್ನೊಂದೀಟು ಸರೀರಿ ಹಿಂಗ್ಯಾಕೆ ಮಾಡ್ತೀರಿ ಅಂದ್ಲಾಕಿ. ಇನ್ನೊಂದೀಟು ಸರ್ದ, ಸರೀರಿ ಅಂದ್ರೆ ಸರಿತಾನ ಇಲ್ಲ ಅಂದ್ಲಾಕಿ. ಇನ್ನೊಂದಿಟ್ಟು ಸರ್ದ ಬಿಟ್ಟವ. ಎಲ್ಲಿ ಸರ್ದಿದ್ದ? ಕಟ್ಟಿ ಮೇಲೆ ಸರ್ದಿದ್ದ.
ಕೌದಿ ಸಮೇತನಾಗಿ ಕೆಳಗೆ ಧಪ್ ಧಪ್ಪತ್ತ ಬಿದ್ದ. ಈ ಕಡೆ ಕಟ್ಟಿಗೆ ಅವ್ರವು ಮಲಗಿತ್ತು. ತಮ್ಮೆ ಬಾಳ್ಯ ಏನೋ ದಪ್ಪಂತ ಸಪ್ಪಳ ತಲ್ಲೋ ಅಂದ್ಲು ಹಡದವ್ವ. ಅವ್ವ ಕೌದಿ ಬಿದ್ದದ ಅಂದವ. ಕೌದಿ ಬಿದ್ರೆ ಹಿಂಗೆ ಹಂಗ ಸಪ್ಪಳು ತಮ್ಮ್ಯಾ, ಕೌದ್ಯಾಗ ನಾನು ಇದ್ದೇ. ಸುಮ್ಮ ಮದುವೆ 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 ಅಂದ್ರ ಇಟ್ಟು ಫಜೀತಿ ಅದ, ಇನ್ನು ಮದುವೆ ಆದ್ಮೇಲೆ ಹೆಂಗ ಫಜೀತಿ ಇರಬೇಡ.